ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ, ದರ್ಶನ್ ಮತ್ತು ಪವಿತ್ರಾ ಬಂಧನ ಒಂದು ವರ್ಷ. 2024ರ ಜೂನ್ 12ರ ಬೆಳಿಗ್ಗೆ 8 ಗಂಟೆಯ ಸಮಯದಲ್ಲಿ ದರ್ಶನ್ ಅಮ್ಮಕ ಕೊಲೆ ಬಂಧಿತ್ತಾರೆ ಎಂಬಸ್ ಉಳ್ಳಾಡಿತ್ತು. ಆದರೆ ನಿಜವಾಗೂ ಹಾಕಿನೇ ಆಗಿತ್ತು. ದರ್ಶನ ಬಂಧಿಸಿದು ಎಂಬುದಾಗಿ ರೇಣುಕಾಸ್ವಾಮಿಯನ್ನ ಮೇಲೆ ಸ್ವಾಮಿ ಕೊಲೆ ಕೇಸಲ್ಲಿ ಬಂಧಿಸಿದ್ದಾನೆ. ದರ್ಶನ ಹೇಳಿದ್ದರೆ ರೇಣುಕಾಸ್ವಾಮಿ ಬಂಧನ ನಂತರ ಹೇಳಿದೆ. ಪ್ರಕರಣ ಹಾವ್ಯಾವನ್ನ ತೇರನೇನ ಮರ್ಯಾದೆ ರೀತಿಯಲ್ಲಿ ಪಡಿಸ ಬಂದಾಗಿತ್ತು. ಪೊಲೀಸರು ತಾಲ್ ಹಿಸ್ಟ್ರಿ ನೋಡಿದು, ದರ್ಶನ ಹಿಸ್ಟ್ರಿ ನೋಡಿದು, ದರ್ಶನ ನಾಮದೇ ಒಬ್ಬ ಕುಪ್ಸಿತ್ತಾಯಾಕಿರದ ದರ್ಶನ್ ಮತ್ತು ಪವಿತ್ರಾ ಮೂರಾರಾದ ಆ ಪ್ರಕರಣ ಕೊನೆಗೆ ನಾವು ದುಮ್ಹರಿ ಅಪ್ಸಾಧ್ಯ ಕಕ್ಷೆಯಂ ಕಾಸ್ತಾ ಇದೆ. ಒಡಗಡನ್ನ ಇಲ್ಲಕೋತಿದಾಗಿದ್ದಾಗ ದೆನಾನ್ ಕೊಂತನ್ ಗಿರಿಗೆ ಬಂಧಿತ್ತಾ ಇದ್ದಾರೆ. ಇಂದಾಗಿ ಆಧಾರ ದರ್ಶನ ಒಬ್ಬಲಿವರ ಬಾಕ್ಯಾಲ ಮಯಾನ್ ಬನ್ಕಿಲ್ಲಂತೆ ಹುಳ್ಳದೆ. You have seen ಕೇಸಹತ್ಯ ಪ್ರಕರಣ. ಅಂತಹ ಕಿಸ್ಸನಾತರೇವನ ಪರಿಚಯಪಡಿ ಪವಿತ್ರ ಗ್ವಾದ್ ಅಕ್ಷಿತ ರಾಜೀಂದ ಕೃಷ್ಣಕಾಳಮ್ಮ ಪಾಠಶಾಲೆ.